Hi guys, welcome back to my YouTube channel. ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಆ್ಯಂಡ್ ಹೊಸ ವ್ಲಾಗ್ ನನ್ನ ಕಿಚನಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ಜನ ಹೇಳ್ತೀರಿ, ಲಕ್ಷ್ಮಿ ನೀನು ಅಡುಗೆ ಮೇಲೆ ಏನು ಮಾಡೋದೇ ಇಲ್ಲ, ಬರೀ ಸಾಮಾನು ಮಾತ್ರ ಜೋಡಿಸಿಟ್ಟಿದ್ದೀರಾ ಅಂತ. ಮಾಡಲ್ಲ because ನಮ್ಮ ಅತ್ತೆ ಮನೇಲಿ ಮಾಡ್ತಾರೆ ಗೈಸ್, ಅದಕ್ಕೆ ನಾನು ಮಾಡಲ್ಲ. ಆ್ಯಂಡ್ ನಮ್ಮ ಅತ್ತೆ ಮನೇಲಿ ಸಪ್ರೇಟು ನಮ್ಮ ಮನೇಲಿ ಸಪ್ರೇಟ್ ಮಾಡಿದ್ರೆ ಅದು ಚಂದ ಇರಲ್ಲ ಅಲ್ವಾ, ಅದಕ್ಕೋಸ್ಕರನೇ. ಎನಿವೇಸ್, ನಾನಿವತ್ತು ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಸೊ ಉಪ್ಪಿಟ್ಟು ಬಂದು ನನ್ನ ಮಗನಿಗೆ ಹಾಗೂ ನನ್ನ ಮಗಳಿಗೆ. ಸೊ ನಿಮಗೆ ಗೊತ್ತಿದೆ ಜರ್ಮನಿಯಿಂದ ಅಣ್ಣ ಅಕ್ಕ ಎಲ್ಲರೂ ಬಂದಿದ್ದಾರೆ ಅಂತಲ್ಲ. ಸೊ ಪಾಪುಗೋಸ್ಕರ ಹಾಗೂ ಲಡ್ಡುಮಾಗೋಸ್ಕರ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಬೀನ್ಸ್ ಮಾತ್ರ ಒಂದೇ ಒಂದು ವಿಷಲ್ ಬರ್ಸಿರೋದು. ಆ್ಯಂಡ್ ಇಲ್ಲಿ ಎಲ್ಲ ಉಪ್ಪಿಟ್ಟಿಗೆ ಅಂತ ಕ್ಯಾರೆಟು ಈರುಳ್ಳಿ ಎಲ್ಲ ಹಚ್ಚಿಟ್ಟಿದ್ದೀನಿ. ಕ್ಯಾರೆಟ್ನ ತುರಿದಿದ್ದೀನಿ ಗೈಸ್. ಆ್ಯಂಡ್ ರವೆ ಪ್ಯಾಕೆಟು ಪ್ರತಿಯೊಂದನ್ನು ಅಷ್ಟೇ ನಮ್ಮ ಅತ್ತೆ ಮನೆಯಲ್ಲೇ ತಂದಿರೋದು. ನಾನು ನೈಟೇ ತಂದುಬಿಟ್ಟೆ, ಇಲ್ಲೇ ಮಾಡೋಣ ಅಂತ. ಸೊ ಬೈ ಗೈಸ್, ಲೈಕ್ ರೆಸಿಪಿನ ಅಷ್ಟಾಗಿ ಡೀಪಾಗಿ ತೋರಿಸಲ್ಲ, because ಮಾಮೂಲಿ ನಾವು ಯಾವ ರೀತಿ ಉಪ್ಪಿಟ್ಟು ಮಾಡ್ತೀವಿ ಹಾಗೇನೆ ಮಾಡೋದು. ಸೊ ಹೊಸದಾಗೇನೋ ಮಾಡ್ತಾ ಇಲ್ಲ, ಬಟ್ ಜಸ್ಟ್ ಅ ಗ್ಲಿಮ್ಸ್ ತೋರಿಸ್ತೀನಿ ಅಷ್ಟೇ. ಸೊ ಬನ್ನಿ ಗೈಸ್, ಇವಾಗ ಉಪ್ಪಿಟ್ಟು ಮಾಡೋಣ. ಆ್ಯಂಡ್ ಲಡ್ಡು ಮಣ್ಣು ಮಲಗಿದ್ದಾನೆ, ತೋರಿಸ್ತೀನಿ ಬನ್ನಿ. ನಾ ಹೊಸ ಪಾತ್ರೆ ಗೈಸ್, ನಾನು ಅನ್ಕೊಂಡಿದ್ದೆ ಯಾವತ್ತೂ ಇದನ್ನ ನಾನು ಲೈಕ್ ಯೂಸ್ ಮಾಡೋದಕ್ಕೆ ಕಾಲ ಕೂಡ ಬರಲ್ಲ ಅಂತ ಅನ್ಕೊಂಡಿದ್ದೆ, ಬಟ್ ಫೈನಲಿ ತಲೆಗೆ ಸ್ನಾನ ಮಾಡಿದ್ದೀನಿ, ಪೂಜೆ ಮಾಡಬೇಕು ಅಂತ. ಬಟ್ ಇನ್ನೂ ಕಸ ಗಿಸ ಏನೂ ಗುಡಿಸಿಲ್ಲ, ಫಸ್ಟ್ ಉಪ್ಪಿಟ್ಟು ಮಾಡಿಟ್ಬಿಡ್ತೀನಿ. ತುಂಬ ಜನ ಇದು ಕೂಡ ನನಗೆ ಲಾಸ್ಟ್ ಟೈಮ್ ಕಾಮೆಂಟ್ ಮಾಡಿದ್ರಿ, ಲಕ್ಷ್ಮಿ ಫಸ್ಟು ಕಸ ಗಿಸ ಎಲ್ಲ ಗುಡಿಸಿ ಮನೆ ಒರೆಸಿ ಅದಾದಮೇಲೆ ನೀವು ಫ್ರೆಶ್ ಆಗಿ ಅಂತ. ಬಟ್ ಅದೇನೋ ಗೊತ್ತಿಲ್ಲ ಗೈಸ್, ಎದ್ದಿದ ತಕ್ಷಣ ಅಂದರೆ ಅತ್ತೆ ಮನೇಲಿ ನಾನು ಎದ್ದಿದ ತಕ್ಷಣ ಫಸ್ಟು ಫ್ರೆಶ್ ಆಗಬೇಕು. ಮಮ್ಮಿ ಮನೇಲಿ ದಿನಪೂರ್ತಿ ಸ್ನಾನ ಮಾಡಿದ್ರೆ ನಂಗೇನು ಅಷ್ಟು ಬೇಜಾರು ಅನ್ಸಲ್ಲ. ಬಟ್ ಅತ್ತೆ ಮನೇಲಿ ನಾನು ಏನಾದರೂ ಎದ್ದಿದ ತಕ್ಷಣ ಫ್ರೆಶ್ ಆಗಿಲ್ಲ ಅಂದರೆ ಅಲ್ಲ, ಅದೇನೋ ನನಗೆ ಒಂಥರ ಚೆನ್ನಾಗಿ ಅನ್ಸಲ್ಲ ಗೈಸ್. ಅದಕ್ಕೆ ನಾನು ಫಸ್ಟೇ ಸ್ನಾನ ಮಾಡಿಬಿಡ್ತೀನಿ.
ಗೈಸ್ ನೋಡ್ಬೋದು, ಮನೇಲಿ ಈ ಥರ ತೊಟ್ಟು ತೊಟ್ಟು ನೀರು ಸೋರಬಾರ್ದು ಅಂತ ಅಂತಾರೆ ನೋಡಿ, ಅದು ದರಿದ್ರ ಅಂತ ಹೇಳ್ತಾರೆ ಗೈಸ್, ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಬಟ್ ಈ ಥರ ನೀರು ಈ ಥರ ತೊಟ್ಟು ತೊಟ್ಟು ಹಾಕಬಾರ್ದು, ಇದನ್ನ ರಿಪೇರ್ ಮಾಡಿಸ್ಬೇಕು. ಇಲ್ಲಾಂದರೆ ಇದು ಕ್ಯಾಪ್ ಕೊಟ್ಟಿದ್ದೀರಲ್ಲ, ಈ ಕ್ಯಾಪ್ನ ಈ ಥರ ಹಾಕ್ಬಿಡ್ತೀನಿ ಅಷ್ಟೆ. ಸೊ ಇಲ್ಲಿ ನೋಡ್ಬೋದು, ಒಗ್ಗರಣೆ ಕೊಟ್ಟು ಕ್ಯಾರೆಟ್ನ ಹಾಕಿದ್ದೀನಿ, ಲೈಕ್ ತುರಿದಿರೋ ಕ್ಯಾರೆಟ್ ಗೈಸ್. ಇದು ನೋಡೋಕೆ ಇವಾಗ ಸ್ವಲ್ಪ ಕ್ಯಾರೆಟ್ ಪಲ್ಯ ಹತ್ರ ಕಾಣಿಸ್ತಿರ್ಬೋದು, ಬಟ್ ಕ್ಯಾರೆಟ್ ಪಲ್ಯ ಅಲ್ಲ, ಉಪ್ಪಿಟ್ಟಿಗೆ ಅಂತ ರೆಡಿ ಮಾಡ್ತಿರೋದು. ಆ್ಯಂಡ್ ಬೀನ್ಸ್ ಬಂದು ಸಣ್ಣ ಸಣ್ಣದಾಗಿ ಹಚ್ಚಿ ಒಂದು ಒಂದೇ ಒಂದು ವಿಷಲ್ ಬರ್ಸಿರೋದು. ಸೊ ಬೀನ್ಸ್ ಕೂಡ ರೆಡಿ. ಆ್ಯಂಡ್ ಈ ನೀರು ಇದೆಯಲ್ಲ, ಈ ನೀರನ್ನ ನಾನು ಎಸೆಯಲ್ಲ, ಇದನ್ನೇ ಉಪ್ಪಿಟ್ಟಿಗೂ ಕೂಡ ಯೂಸ್ ಮಾಡೋದು ನಾನು. ಗುಡ್ ಮಾರ್ನಿಂಗ್ ಮಗನೇ. ಓ ನಮ್ಮ ಗುಡ್ ಮಾರ್ನಿಂಗ್ ಹೇಳು. Good morning. I good morning ಮಾಡ್ತಾರೆ ನನ್ನ ಮಗ. ಅಯ್ಯೋ, God bless you, God bless you ನನ್ನ ರಾಜ್ಕುಮಾರ, ಗಾಡ್ ಬ್ಲೆಸ್ you ಮಗನೇ. ಬಾ ಫಸ್ಟ್ ಮಾಮಿ ಮುಖ ನೋಡು ಬಾ. ಫ್ರೆಂಡ್ಸ್ ನೋಡ್ಬೋದು, ನಾನು ಉಪ್ಪಿಟ್ಟು ರೆಡಿ ಆಗಿದೆ, ಮಸ್ತ್ ಟೇಸ್ಟ್ ಗೈಸ್. ಆ್ಯಂಡ್ ಇನ್ನೊಂದು, ನಾನು ಉಪ್ಪಿಟ್ಟಿಗೆ ನೀರು ಸ್ವಲ್ಪ ಜಾಸ್ತಿ ಹಾಕ್ತೀನಿ, because ಸ್ವಲ್ಪ ತೆಳು ಇರಲಿ ಅಂತ, ಆರಾಮಾಗಿ ಮಕ್ಕಳು ತಿನ್ಬೋದು ಅಂತ. ನಮಗೆ ಅಂತ ಅಂದರೆ ಸ್ವಲ್ಪ ನೀರು ಕಡಿಮೆ ಹಾಕಿ ಗಟ್ಟಿ ಥರ ಮಾಡ್ತೀನಿ. ಅಂದರೆ ಆರೋದ್ಮೇಲೆ ಅದು ಗಟ್ಟಿನೇ, ಆಟೋಮೆಟಿಕ್ಲಿ ಅದು ಗಟ್ಟಿನೇ ಅಲ್ವಾ ಆಗೋದು. ಸೊ ಎಸ್, ಇದಕ್ಕೆಲ್ಲ ಕೊತ್ತಂಬರಿ ಸೊಪ್ಪು ಇರಬೇಕು ಗೈಸ್. ಏನೇ ಮಾಡಲಿ ನೀವು ಮಾಡಿ, ನೀವು ಕೊತ್ತಂಬರಿ ಸೊಪ್ಪು ಇದ್ರೇ ಟೇಸ್ಟು. ಇದಕ್ಕೆ ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಹಾಗೆ ಮಾಡಿದ್ದೀನಿ, ಬಟ್ ಪರವಾಗಿಲ್ಲ, ಟೇಸ್ಟ್ ಚೆನ್ನಾಗಿ ಬಂದೈತೆ. ಪೂಜೆ ಎಲ್ಲ ಮಾಡಾಯಿತು. ನನಗೆ ಒಂಥರ ಖುಷಿ ಆಗ್ತಾ ಇದೆ ನನ್ನ ದೇವ್ರ ಮನೆ ನೋಡಿ. ಅಚ್ಚುಕಟ್ಟಾಗಿ ಹೂವೆಲ್ಲ ಹಾಕಿ, ಅಂದರೆ ಫಸ್ಟು ದೇವ್ರ ಪಾತ್ರೆ ಎಲ್ಲ ತೊಳೆದು ಅಷ್ಟ ಕುಂಕುಮ ಇಟ್ಟು ಹೂವೆಲ್ಲ ಹಾಕಿ ಇವಾಗ ಪೂಜೆ ಮಾಡಿದ್ದೀನಿ ಗೈಸ್. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ವಾ ನೋಡಿ. ಹಿಂದೆ ಜಗನ್ನಾಥ ಸ್ವಾಮಿದು ಫೋಟೋ ಫ್ರೇಮು, ಇಲ್ಲಿ ಸಾಯಿ ಸಾಯಿಬಾಬಾ, ಇದು ನನಗೆ ಕೀರ್ತನ ಕೃತಿಕ ಗಿಫ್ಟ್ ಮಾಡಿದ್ದು ಗಣೇಶ. ಕಳಶಕ್ಕೆ ಎಲ್ಲೇ ಹಾಕಬೇಕಿತ್ತು, ಬಟ್ ಎಲ್ಲೇ ಹಾಕಕ್ಕೆ ಹೋದರೆ ಮತ್ತೆ ಅಂಗಡಿ ಅಷ್ಟು ದೂರ ನಡ್ಕೊಂಡು ಹೋಗ್ಬೇಕಲ್ವಾ, ಲೇಟ್ ಆಗುತ್ತೆ ಅಂತ ಅಂದ್ಕೊಂಡು ಹಂಗೆ ಹೂವೆಲ್ಲ ಮುಟ್ ಇಟ್ಟು ಪೂಜೆ ಮಾಡಿರೋದು. ಇಷ್ಟೇ ಫ್ರೆಂಡ್ಸ್, ನನ್ನ ಪುಟಾಣಿ ದೇವ್ರ ಮನೆ. ಚೆನ್ನಾಗೈತಾ? ಚೆನ್ನಾಗಿದ್ರೆ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸು, ಪೂಜೆ ಎಲ್ಲ ಮಾಡಿ ಆಯಿತು. ಆ್ಯಂಡ್ ಇವಾಗ ತಿಂಡಿ ತಿನ್ನಬೇಕು. ಅವ್ರ ಟೈಮ್, ನಾನು ಪೂಜೆ ಮಾಡೋಷ್ಟರಲ್ಲಿ ಟೈಮ್ ನೋಡ್ಬೋದು ಗೈಸ್, ಒಂದೂವರೆ ಆಗ್ತಾಯಿದೆ. ಒಂದೂವರೆಗೆ ಯಾರಪ್ಪ ಪೂಜೆ ಮಾಡ್ತಾರೆ?
ಅಂದರೆ ನಾನು ಲೇಟಾಗಿ ಎತ್ತಿ ಟೈಮ್ ಪಾಸ್ ಮಾಡಿ ಒಂದೂವರೆ ಆಗಿಲ್ಲ. ನಮ್ಮ ಪಾಪು ನಂಗೆ ಬಿಡುತ್ತಾನೆ ಇಲ್ಲ. ಅವಳು ಚಿಕ್ಕಿ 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 ಹಂಗೆ ಅನ್ಕೊಂಡು ಅವಳ ಜೊತೆ ಇದ್ದೆ. ಆಮೇಲೆ ಲಡ್ಡುಮ ಜೊತೆ, ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಬಂದೆ. ದೇವಸ್ಥಾನ ಕ್ಲಿಪ್ಪಿಂಗ್ಸ್ ಎಲ್ಲ ನಾನು ಕ್ಯಾಪ್ಚರ್ ಮಾಡಿಲ್ಲ. ಇವತ್ತು ಶನಿವಾರ ಅಲ್ವಾ, ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಲೇಟ್, ಸ್ವಲ್ಪ ಅಲ್ಲ ಸ್ವಲ್ಪ ಜಾಸ್ತಿನೇ ಲೇಟ್ ಆಯಿತು. ನಮ್ಮ ಅತ್ತೆ ಇಲ್ಲಿ ತಿಂಡಿ ತಂದಿದ್ದಾರೆ ನೋಡಿ ನನಗೋಸ್ಕರ. ಅವಲಕ್ಕಿ ಹಾಗೂ ಒಂದು ಬಾಳೆಹಣ್ಣು. ಇದು ಲಡ್ಡುಮ ಬಿಟ್ಟಿರೋ ಬಾಳೆಹಣ್ಣು, ಇದು ನನ್ನ ಬಾಳೆಹಣ್ಣು. ಸೊ ಇವಾಗ ತಿಂಡಿ ಕೂಡ ತಿನ್ನಬೇಕು ನೋಡಿ. ಇಲ್ಲಿ ನನ್ನ ತಿಂಡಿ. ನಮ್ಮ ಅತ್ತೆ ಮಾಡೋ ಅವಲಕ್ಕಿ ಮತ್ತು ಚಿತ್ರಾನ್ನ ನನಗೆ ತುಂಬಾ ಇಷ್ಟ. ಇನ್ಫ್ಯಾಕ್ಟ್ ನನಗೆ ಪ್ರೆಗ್ನೆನ್ಸಿಲಿ ಕ್ರೇವಿಂಗ್ಸ್ ಕೂಡ ಆಗ್ತಿತ್ತು ನಮ್ಮ ಅತ್ತೆ ಮಾಡೋದು ಅವಲಕ್ಕಿ ತಿನ್ನೋಕ್ಕೆ ಅಂತ. ಎನಿವೇಸ್ ಬನ್ನಿ ಇವಾಗ ಫಸ್ಟು ತಿಂಡಿ ಮಾಡೋಣ. ಲಡ್ಡು
ದೋಸೆ ತಿಂತೀನಿ ಅಜ್ಜಿ.
ಏಯ್
ತಾತ ತಾತ ಜೊತೆ ನಾನು ಬರ್ತೀನಿ ದೋಸೆ ಅಂತ ಸರಿ ಅಂದ್ಬಿಟ್ಟು ಹ್ಮ್ ಐವತ್ತು ರೂಪಾಯಿ ಅಂದ.
ತಿನ್ನಮ್ಮ. ಐವತ್ತು ರೂಪಾಯಿ ಸೊಪ್ಪ, ಐವತ್ತು ರೂಪಾಯಿ ಕಟ್ಟ
ಹ್ಞೂ, ನಾನು ಇಷ್ಟು ಕಿತ್ತಾಕ್ಬಿಟ್ಟೆ ಅವಲಕ್ಕಿಗೂ ಆಮ್ಲೆಟ್ಗೆ ಕಿತ್ಕೊಂಡೋಗಿ ಕೆಳಗಡೆ ಇಕ್ಕಿದ್ದೀನಿ ಅರ್ಧ.
ಜಾಸ್ತಿ ಆಯ್ತಲ್ವ ಆಂಟಿ ಐವತ್ತು ರೂಪಾಯಿ?
ಐವತ್ತು ರೂಪಾಯಿ ಅಂದ, ನಲ್ವತ್ತು ರೂಪಾಯಿ ಕೊಟ್ಟು ಅಲ್ಲನ್ನು ಎಲ್ಲ ಜಾಸ್ತಿನೂ.
ಅದು ಪಾಲಕ್ಕೆಲ್ಲ
ಪಾಲಕ್ ಮೂವತ್ತಂತೆ, ಇದು ಹದಿನೈದು ಅಂತೆ ಪದಿನ. ಹತ್ತು ರೂಪಾಯಿ ಅದಂತೆ ಚೆನ್ನಾಗಿಲ್ಲ ಅಕ್ಕ ಅಂದ.
ಆಂಟಿ ಸೊ ಕೊತ್ತಂಬರಿ ಸೊಪ್ಪು ಏನು ಹದಿನೈದು ಇಪ್ಪತ್ತು ರೂಪಾಯಿ ತಾನೇ ಕಟ್ಟು?
ಇವು ಇಲ್ಲ ಜಾಸ್ತಿ ಹಬ್ಬ ಬರ್ತೈತಲ್ಲ ದಸರಾ, ದಸರಾಗ್ ಜಾಸ್ತಿ.
ದಸರಾ ಹಬ್ಬಕ್ಕೆ ಜಾಸ್ತಿ. ಖಾಲಿ ಖಾಲಿ ಮಾಡಿ ದೋಸೆನಾ? ಎಲ್ಲಿ ಖಾಲಿ? ಹಿಂಗೆ ಬಿಟ್ಟಿದ್ಯಲ್ಲ ಎಲ್ಲ.
ಖಾಲಿ ಮಾಡು, ತಿನ್ಬಿಡಮ್ಮ, ಖಾಲಿ ಮಾಡಬಾರ್ದು.
ಅಜ್ಜಿಗೆ ಇನ್ನೊಂದು ದೋಸೆ ಬೇಕು ಅಂದ್ರೆ ನೀನು ಇವಾಗ ಅದೇ ತಿಂತಿಲ್ಲ.
ಅಜ್ಜಿ ಮನೆಗೆ ಹೋಗ್ತೀಯ ಮಗನೇ? ಅಜ್ಜಿ ಮನೆಗೆ ಹೋಗ್ತೀಯ? ಕೋರ್ಮಂಗ್ಲಾಗೆ ಹೋಗ್ತೀಯಾ? ಅಜ್ಜಿ ಮನೆ ಕೋರಮಂಗಲ. ಅವನು ಲಕ್ಷಿತ್ ಎಲ್ಲ ಬಂದವ್ರಂತೆ, ಹೋಗ್ತೀಯಾ? ಲಕ್ಷಿತ್ತು ಸಿಂಹ ಎಲ್ಲ ಬಂದ, ಹೋಗ್ತೀಯಾ? ಅಜ್ಜಿ ಮನೆಗೆ ಹೋಗ್ತೀಯಾ? ತಲೆ ಅಲ್ಲಾಡಿಸ್ತಾ ಇದ್ದೆ ಈಗ ತಾನೇ, ಅಷ್ಟು ಬೇಗ ಲಕ್ಷಿತ್ ಅಂತ ತಕ್ಷಣ ಹ್ಞೂ ಅಂತ ಇದ್ದಾನೆ. ನೋಡ್ದ ಹುಷಾರು. ಹಂಗಾರೆ ನಡಿ ಹೋಗೋಣ, ಅಜ್ಜಿ ಮನೆಗೆ ಹೋಗೋದಾ? ನಾನ್ ಬರ್ಲಮ್ಮ?
ಬನ್ನಿ ಅಜ್ಜಿ.
ಅಜ್ಜಿ ಬರ್ಲಾ?
ಎಸ್ ಎಸ್,
ತಾತ ಹೇಳು ಮಗ್ನೆ, ಇನ್ನೊಂದು ದೋಸೆ ಹಾಕಿದ್ದೀನಿ, ಬೇಕಾದ್ರೆ ಹೇಳು, ತಿನ್ನಾದ್ಮೇಲೆ ಹೇಳು, ಇನ್ನೊಂದು ದೋಸೆ ಕೊಡ್ತೀನಿ.
ತಾಕು ತಾಕು ಅಂದೆ.
ಇನ್ನೊಂದು ದೋಸೆ ಹಾಕ್ತೀನಿ, ತಿನ್ಬೇಕು ನೀನು. ಇನ್ನೊಂದು ತಿನ್ಬೇಕು ನೀನು. ಇನ್ನೊಂದು ಹಾಕಿದ್ದೀನಿ ದೋಸೆ, ಇನ್ನೊಂದು ದೋಸೆ ಹಾಕಿದ್ದೀನಿ, ಇನ್ನೊಂದು ದೋಸೆ ಹಾಕ್ತೀನಿ ಮನೆ.
ಹೇಳಿ ಆಂಟಿ, ಇನ್ನೊಂದು ದೋಸೆ ಹಾಕಿದಿ.
ಇನ್ನೊಂದು ದೋಸೆ ರೆಡಿ ಆಗೈತೆ, ಇನ್ನೊಂದು ತಿನ್ನು. ತಾತ ತರ ಟೂ ತಿನ್ಬೇಕು ನೀನು. ಟೂ ದೋಸೆ, ಇನ್ನೊಂದು ದೋಸೆ ಐತೆ ನಿನಗೆ, ಅದು ತಿಂದು ಖಾಲಿ ಮಾಡು, ಇನ್ನೊಂದು ತಿನ್ನಿ ಅಂತ.
ಅದು ಒಂದು ಫುಲ್ಲ ಕೊಟ್ಟಿರೋದು.
ಹ್ಞೂ, ಒಂದು ಚಿಕ್ಕದು ಇಷ್ಟಾಗ್ಲದು ಇಷ್ಟಾಗ್ಲ.
Keerthana hi.
Hi Laddu, hi ಮಾಡು.
Hi Krithika. Exams ಹೇಗೆ ನಡೀತಾ ಇದೆ?
ಸೂಪರ್.
ಇನ್ನು ಎಷ್ಟು ದಿವಸ ಇದೆ ಎಕ್ಸಾಮ್ಸು?
ನೆಕ್ಸ್ಟ್ ಸ್ಯಾಟರ್ಡೆ ಗಂಟ.
ಅದಾದ್ಮೇಲೆ ರಜಾನಾ?
ಹಾ ಹಾ.
ದಸರಾ ರಜಾನಾ? ಸೊ ಇವರೆಲ್ಲ ವೇಟ್ ಮಾಡ್ತಾವ್ರೆ ನಾನು ಯಾವಾಗ ಹೋಗ್ತೀನಿ ಅಂತ ತಾನೇ?
ಯಾವಾಗ ಬರ್ತೀರಾ ಅಂತ ವೇಟ್ ಮಾಡ್ತೀವಿ.
ಯಾವಾಗ ಬರ್ತೀರಾ ಅಂತ ವೇಟ್ ಮಾಡ್ತಿದ್ಯಾ?
ಲಡ್ಡು, ಹಾಯ್ ಮಾಡು.
ಹಾಯ್ ಮಾಡು.
ಲಡ್ಡುಗೆ ಫುಲ್ ನಿದ್ದೆ ಪಾಪ, ತೂಗುಡಿಸ್ತವನೆ ಅವನು, ತೂಗುಡಿಸ್ತವನೆ ಲಡ್ಡು.
ಹಾಯ್.
ಮಲ್ಕೊಂಡ, ಮಲಗಿಸ್ಬಿಡಿ ಹಂಗೆ ಕಿರ್ತಾನ, ಮಲ್ಕೋತಾನ ಹಂಗೇನೆ. ಆಯ್ತು, ಬೇಡ ಬಿಡು, ಬೇಡ ಬಿಡು, ಆಯ್ತು ಆಯ್ತು ಆಯ್ತು.
ಓ ಇಸ್ಕೊತಾನ.
ಓಪನ್ ಆಗ್ತಾರ ಇದು. ಸೊ ಗೈಸ್, ಎದ್ನ ಲಡ್ಡು ಒಳಗಡೆ ಹೇಳಿ ಬಂದಿದ್ದೀನಿ ಅಣ್ಣ ಹಾಗೂ ಅಕ್ಕಗೆ. ಒಳಗಡೆ ಹೋಗಿಲ್ಲ because ಪಾಪು ಅಳ್ತಾಳೆ ಅಂತ. ಇವಾಗ ನಮ್ಮ ಅತ್ತೆಗೆ ಹೇಳ್ತೀನಿ. ಆಂಟಿ ಮಲಗೋರ್ ಆಂಟಿ. ಸೊ ಫ್ರೆಂಡ್ಸ್, ರೆಡಿಯಾಗಿ ಆಯಿತು. ಲಡ್ಡು ಕೂಡ ಮಲಗಿದ್ದಾನೆ. ಆ್ಯಂಡ್ ಇವಾಗ ಫುಲ್ ಮನೇಲಿ ಅಚ್ಚುಕಟ್ಟಾಗಿ ಕ್ಲೀನ್ ಮಾಡಿದ್ನಿ ಗೈಸ್. ಆ್ಯಂಡ್ ಇವಾಗ ಅಮ್ಮನ ಮನೆಗೆ ಹೋಗ್ತೀನಿ. ಅವಳು ಆಲ್ರೆಡಿ ಫೋನ್ ಮೇಲೆ ಫೋನ್, ನಮ್ಮ ಅತ್ತೆಲ್ಲ ಫೋನು, ಯಾವಾಗ ಬರ್ತೀಯಾ ಯಾವಾಗ ಬರ್ತೀಯಾ ಅಂತ. ಸೊ ಇವಾಗ ಹೊರಡ್ತಾ ಇದ್ದೀನಿ. ಆ್ಯಂಡ್ ಇದು ಬಂದು ರವೆ, ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ನಲ್ಲ, ಸೊ ರವೆ ಮತ್ತು ದೇವ್ರ ಪೂಜೆ ಮಾಡಿದ ಹೂವು ಆಲ್ಮೋಸ್ಟ್ ಅರ್ಧ ಹಾಗೆ ಇದೆ. ರವೆ ಮತ್ತು ಕಾಯಿ ಎಲ್ಲ ಮನೇಲೇ ಇತ್ತು. ಸೊ ಆಬ್ವಿಯಸ್ಲಿ ಯೂಸ್ ಮಾಡಲ್ಲ ನಾನು, ಅಲ್ಲಂದ್ರೆ ಅಟ್ಲೀಸ್ಟ್ ಯೂಸ್ ಮಾಡ್ತಾರೆ ಅಂತ. ಗ್ಲಾಸ್ ಬಂದು ನಮ್ಮ ಅತ್ತೆ ಮನೆದು. ಸೊ ಇದೆಲ್ಲ ತಗೊಂಡೋಗಿ ಕೊಡ್ತೀನಿ, ಅವ್ರಿಗೆ ಹೇಳಿ ಟಾಟಾ ಬೈ ಬೈ ಅಂತ ಹೇಳಿ ಹೋಗ್ತಾ ಇರೋದೇನೆ. ಸೊ ಬನ್ನಿ ಗೈಸ್, ಹೋಗ್ಬಿಟ್ಟು ಹೇಳೋಣ. ಓಪನ್ ಮಾಡ್ತೀನಿ. Thank you. ಕೀರ್ತನ ಇಲ್ಲೇ ಇರು, ಓಕೆನಾ? ಅಕ್ಕ ನಾನು ಹೊರಡ್ತಾ ಇದ್ದೀನಿ. ಹಾಂ, ಇದು ತಗೋಬೇಕಿತ್ತು. ಇಲ್ಲೇ ಇಡ್ಲಾ? ಓಪನ್ ಮಾಡ್ಬಿಟ್ಟು ನಾನು ಇಲ್ಲೇ ಇಡ್ತೀನಿ. ಇಲ್ಲೇ ಇಡ್ಲಾ? ಹ್ಞೂ, ಇರ್ಲಿ ಬಿಡಿ.
ಲಡ್ಡು ಚಿಪ್ ಚಿಪ್
ಇಲ್ಲ ಮೋಸ್ಟ್ಲಿ ಅಣ್ಣ.
ಲಡ್ಡು
ಹೌದಾ? ನೀನು ಅದ್ರ ಮೇಲೆ ನೋಡ್ದೆ ಲೈನಲ್ಲಿ
ಬಿಡಿ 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 ಬಿಡಿ.
ಮೇರೆ ಕೂಡ ಲವ್ಲಿ.
ಅವ್ರಿಬ್ರು ಜಗಳಕ್ಕೆ ಬಿದ್ದು ಬಿಟ್ರು.
ತಗೋ, ಈ ಚಪ್ಪಲಿ ತಗೊಳ್ಳೋ.
ಆಮೇಲೆ ನಮ್ಗೆ ಹೇಳೇ ಇಲ್ಲ ಅಂತಾನೆ.
ಕೊಡಿ ಒಂದ್ ಬ್ಯಾಗ
ಅಯ್ಯೋ,
ನಾನು ತಗೊಂಡೋಗ್ತೀನಿ,
ಕೊಡು ಒಂದ.
ಹೇಳಿಲ್ಲ ಅಂತಾನೆ ಆಮೇಲೆ.
ಬೇರೆ ಕಡೆ ತಗೊಂಡ್ ಬರ್ತೀನಿ.
ಆ.
ಬ್ಯಾಗ್ ಕಿತ್ತೇ ಹೋಗೈತೆ. ಇದು ಅತ್ತೆ ಮನೆಯಿಂದ ಅಮ್ಮ ಮನೆ, ಅಮ್ಮ ಮನೆಯಿಂದ ಅಕ್ಕ ಮನೆಗೆ ಹೋಗಿ ಹೋಗಿ ಕಿತ್ತೋಯ್ತು ನನ್ನ ಬ್ಯಾಗು. ಹೋಗತ್ತೆ.
ಏನ್ ಘಮ ಘಮ ಅಂತ ಐತಲ್ಲ ಇದು ಫುಲ್ಲು.
ನಾನಾ ಮುದ್ದಿನ ಮುದ್ದಿನ ನೀನು ನನ್ನ ಮುದ್ದಿನ, ಮುದ್ದಿನ ಮುದ್ದಿನ ನೀನು ನನ್ನ ಗಬ್ಬಿನ. ನೀನ್ ಯಾರು ಮನೇಲಿ ಅಕ್ಕ? ಮುದ್ದಿನ ಬೇರೆ Simbu. Simba is sleeping. Simbu ಲಡ್ಡು ಎಲ್ಲಿ? ಏಯ್ ಸಿಂಬು, ಲಡ್ಡು ಇಲ್ಲಿ ಕಣೋ. ಸಿಂಬು, ಲಡ್ಡು ಆಚೆ ಇಲ್ಲ, ಒಳಗ್ ರೂಮಲ್ಲಿ, ಒಳಗ್ ರೂಮಲ್ಲಿ ಐತೆ ನೋಡು. ಏ ಮಲಗಿರೋ ಮಗು. ಏ ಇಲ್ಲಿ ಕಣೋ ರೂಮಲ್ಲಿ, ಆ ರೂಮಲ್ಲಿ ಐತೆ ಕಣೋ ಸಿಂಬು, ಆ ರೂಮಲ್ಲಿ. ಲಡ್ಡಿ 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 ಅಂತ ಬರ್ತವನ್ ಕಣೆ ಈಗ ಮಲಗಿರೋ ಹುಡುಗ. ಇವನು ಎದ್ದು ಬಿಟ್ನಾ?
ಏ ಲಡ್ಡು ಅಂದ ತಕ್ಷಣ ಎದ್ಬಿಟ್ಟ.
ಅಯ್ಯಯ್ಯೋ
ನಾನು ಅಲ್ಲಿ ಒರ್ಸಿ ಮುತ್ಕೊಟ್ಟ ಅವಾಗ ಎದ್ದೇಳಿಲ್ಲ.
ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯೋ.
ಸಿಕ್ಬಿಡ್ತಾ ಕೊನೆಗೂ ಪ್ಯಾಂಟು ನಿಂಗೆ.
ಸಿಂಬು ಇದ್ದಿದೆ ಕಣೆ ಬ್ಲೂ ಕಲರ್ ಪ್ಯಾಂಟು, ಡಾರ್ಕ್ ಇದ್ದಲ್ಲ, ಡಾರ್ಕ್ ಬ್ಲೂ.
ಇದಿದ್ಯಾವುದು?
ಇವಳೇ ನಂದು ಮಲ್ಗೊಳ ಮಲ್ಗೋ ನಾಟಕ ಮಾಡ್ತಾವಳ. ಇವಾಗ ತಾನೇ ಎದ್ದಿದ್ದಲ್ಲ ನಾಟಕ.
ಯಾರದು? ಲಡ್ಡು ಯಾರು ಬಂದ್ರು? ಲಚ್ಚು ಹೋಗ ಆ ಕಡೆ. ಲಡ್ಡು ಯಾರು ಬಂದ್ರು? ಲಡ್ಡು ಯಾರು ಬಂದ್ರು?
ಅಮ್ಮಮ್ಮ ಅಮ್ಮಮ್ಮ ಅಮ್ಮಮ್ಮ.
ಅಮ್ಮಮ್ಮ.
ಅಪ್ಪ ಅಪ್ಪ, ನೆನ್ನೆಯಿಂದ ಸಾಕಾಯ್ತಲ್ಲ ನೀನ್ ಕರೆದು ಕರೆದು, ನೆನ್ನೆಯಿಂದ ಸಾಕಾಯ್ತು.
ದೇವ್ರು ಬಂದಂಗ ಆಯ್ತಲ್ಲಪ್ಪ.
ಹಾ, ಕುಳ್ಳಿ ಮಗಂದೆ.
ಏ ಲಡ್ಡಮ್ಮ,
ಗುಂಜಿರಿ ಗುಂಜಿರಿ.
ನೀ ಈಗ ಊಟ ಮಾಡ್ತಾ ಇದೀಯಾ?
ಅವನಿಗೆ ತಿನ್ಸಿ ಇವನೊಂಚೂರು ಮುದ್ದಾಡಿ.
ಅಯ್ಯೋ ಯವ್ವ.
ಹ್ಮ್, ಯಾವಾಗ ಬಂದ್ಲು?
ಇವಾಗ ಒಂದು ಕಾಲು ಗಂಟೆ ಆಯ್ತು, ಇಪ್ಪತ್ತು ನಿಮಿಷ.
ಲಡ್ಡು ಲಡ್ಡು ಮಗ ಪೀಪಿ ಓದ್ತಾ ಇದೆ.
ಹ್ಮ್.
ಓಹೋ,
ಲಡ್ಡು ಮಗ ಪೀಪಿ ಓದ್ತಾ ಇದೆ. ಲಡ್ಡು ಮಗ ಲಡ್ಡು ಮಗ.
ಯಾರ ಫೋನಲ್ಲಿ?
ಅರುಣ ತಂದ್ರ
ಅದ ಅದಕ್ಕಿಂತ ದೊಡ್ಡ ಪಾತ್ರೆನೇ ಇಲ್ಲ, ಇಷ್ಟೇ ಪಾತ್ರೆ.
ಅದೇ ಬೇಕು.
ಇನ್ನೂ ಬೇಕಾಗುತ್ತೆ ದೊಡ್ಡದು ಅನ್ಸುತ್ತಲ್ಲ ಊರಿಗಂತೂ ಇನ್ನೂ ಬೇಕಾಗುತ್ತೆ.
ಊರಿಗೆ ನಮ್ಮನೆ ದೊಡ್ಡ ಪತ್ರೆ ಇದೆ, ಒಂದ್ ಮರಿ ಮಟನ್ ಬೇಯಿಸ್ತದೆ, ಅದನ್ನ ತಗೊಂಡೋಗು ಅಂದೆ.
ಹ್ಞೂ
ಮೂರದೆ ಮಮ್ಮಿಗೊಂದು ಕೊಟ್ಟಿನಿ, ವೀಣುಗೊಂದು ಕೊಟ್ಟಿನಿ, ಸಾರ್ನಿಗೊಂದು ಐತೆ.
ಫ್ರೀ ಮಾಡ್ಕೊಂಡು ಬನ್ನಿ ಅಂತ.
ದೊಡ್ಡ ದೊಡ್ಡ ಪತ್ರೆ ಹೋಳು.
ಹಾ ಸರಿ.
ಲಡ್ಡು ಇಲ್ಲಿ ನೋಡ, ಯಾರು ಬಂದ್ರು? ಯಾರದು?
ಅತ್ತೆ ಸಾರಿ, ಫೋನ್ ಬಂತು.
ಹಾ ಚೆನ್ನಾಗಿಲ್ಲ.
ಚೆನ್ನಾಗಿದ್ದೀರಾ?
ಹಾ ಚೆನ್ನಾಗಿದೆ ನೋಡು, ನಿನ್ ಮಗ ಮಾತಾಡ್ತಾನೆ.
ಸಣ್ಣ ಆಗಿದ್ಯಾ ಅಂತೆ. ನಿಮ್ ತರ ನಾವು ಈಗ ಯಾವಾಗ ಸಣ್ಣ ಆಗೋದು? ನಿಮ್ ತರ ಯಾವಾಗ ಸಣ್ಣ ಆಗೋದು? ಮಮ್ಮಿ, ನಮ್ಮಮ್ಮ ಒಂದು ಫೋನ್ ಮಾಡ್ತಾರೆ ನೀನ್ ಬೆಳಗ್ಗೆ ಒಂದ್ಸತಿ ಫೋನ್ ಮಾಡಿದ ಅಷ್ಟೇನೆ,
ಎಷ್ಟ್ ಸರಿ ಫೋನ್ ಮಾಡಿದ್ದು.
ಮಮ್ಮಿ ಮಮ್ಮಿ ಹೇಳ್ತೋ ಮಮ್ಮಿ ಹೇಳ್ತೋಳು ನಾಳೆನೇ ಬರಲಿ ಬಿಡು ಅಂತ.
ಒಂದೇ ಸತಿ ಫೋನ್ ಮಾಡಿದ್ದು.
ಇನ್ನೇನ್ ಮಾಡೋದು ಬರ್ದೇ ಇರೋದಕ್ಕೆ?
ಈಗ ಮಾತಾಡ ಮಾಡ್ತಾ ಯಾಕಂದ್ರೆ ಮಾತಾಡ್ತಾನೆ ಅಂತ ಕಟ್ ಮಾಡ್ತು.
ಗೈಸ್, ನಮ್ಮಮ್ಮ ಏನ್
ಮಾಂಸ ಬೇಯಿಸಕ್ಕೆ ಪಾತ್ರೆ.
ಯಾಕಂದ್ರೆ ಗೊಡಂಗ ಧರಿಸ್ತಾ ಇಲ್ವಾ?
ಇಲ್ವಂತೆಲ್ಲ ತೂತಾಗ್ಬಿಟ್ಟವು, ಅದಕ್ಕೆ ತಂದೆ ಎರಡು.
ಎಷ್ಟು ಕೊಟ್ಟೆ?
Three thousand four hundred.
Three thousand four hundred ಎರಡಕ್ಕೂ. ಒಂದೇ ಒಂದು ಪ್ಯಾಕೆಟ್ ತಂದಿದ್ಯಾ ಮಮ್ಮಿ?
ಎರಡವೆ.
ನಮ್ಮ ಮನೆ ಹತ್ರ ಬರ್ತಾರೆ ದೊಮ್ನೂರಲ್ಲೆಲ್ಲ, ನಮ್ಮ ಮನೆ ಹತ್ರ ಬರ್ತಾರೆ, ನಮ್ಮ ಅತ್ತೆ ತಗೋತಾ ಇರ್ತಾರೆ.
ಹ್ಮ್
ರಾಜ್ಕುಮಾರ.
ಮಾಡು ಇವಾಗ ಸ್ಟಾರ್ಟ್, ಓವರ್ ಆಕ್ಟಿಂಗ್ ಸ್ಟಾರ್ಟ್ ಮಾಡ್ತಾಳೆ.
ನೋಡಿ, ಫೋನ್ ಮಾಡಿ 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 ನೆನ್ನೆ ಮಾಡಿ ನೆನ್ನೆ ಬೆಳಗ್ಗೆಯಿಂದ ಮಾಡಿದ್ರೆ ಈಗ ಬಂದವನು.
ಆಕ್ಚುಲಿ ಏನ್ ಗೊತ್ತಾ, ನಿಮ್ಗೂ ಗೊತ್ತು, ನಮ್ಮ ಮನೇಲಿ ನಂಗೆ ಏನ್ ಗೊತ್ತಾ, ಆ ಪಾಪುನ ಬಿಟ್ಟು ಬರೋಕೆ ನಂಗೆ ಏನೋ ಒಂಥರ ಮನ್ಸಿಗೆ ಸ್ವಲ್ಪ ಇದಾಗ್ತಾ ಇತ್ತು. ಅಂಡ್ ಅಮ್ಮ ಬೆಳಗ್ಗೆ ಒಂದೇ ಸತಿ ಫೋನ್ ಮಾಡಿದ್ದು, ಜಾಸ್ತಿ ಸತಿ ಏನು ಫೋನ್ ಮಾಡಲ್ಲ, ಒಂದೇ ಸತಿ.
ಹ್ಞೂ ಹ್ಞೂ ಕುತ್ಕೋ. ಅರುಣಂಗೆ ಫೋನ್ ಮಾಡಿ ಹೇಳ್ದೆ, ಹೇಳಪ್ಪ ಅವಳಿಗೆ ಹೋಗಕ್ಕೆ ಅಂತ.
ಹ್ಞೂ ಅರುಣ್ ಹೇಳ್ತಾರೆ, ನೀನೇನು ಹೋಗ್ತಾನೆ ಇಲ್ವಂತೆ, ಹೋಗು, ನಿಮ್ಮಮ್ಮ ನನಗೆ ಫೋನ್ ಮಾಡ್ತಾರೆ ಅಂತ.
ಹ್ಞೂ, ಇನ್ನು ಎಷ್ಟು ಸರಿ ಫೋನ್ ಮಾಡಬೇಕು?
ಮಮ್ಮಿ ನಾನು ಕಸ ಗುಡ್ಸೋದ್ ಬೇಡವಾ, ಮನೆ ಒರ್ಸೋದ್ ಬೇಡವಾ, ಪೂಜೆ ಮಾಡ್ಬೇಡ್ವಾ, ಮಗು ತಿನ್ಸೋದ್ ಬೇಡವಾ, ನಂಗೆ ಎಷ್ಟು ಕೆಲಸ ಆಯ್ತು ಗೊತ್ತಾ?
ರಾಮ.
ನಾನು ಪೂಜೆ ಮಾಡಿದೆ ಒಂದೂವರೆಗೆ ಕಣೆ.
ಏನ್ ಅದ್ ಓವರ್ ಆಕ್ಟಿಂಗ್ ಕಿ ಡೋಸು.
ಏ ನಿಜವಾಗ್ಲೂ ಪೂಜೆ ಮಾಡಿದೆ ಒಂದೂವರೆಗೆ, ಬೆಳಗ್ಗೆ ಸ್ಟಾರ್ಟ್ ಮಾಡಿರೋ ಪೂಜೆ. ಇವಾಗ ಬಂದೆ ತಾನೆ?
ಆ ಪಾಪು ಹನ್ನೊಂದು ಗಂಟೆ ತನಕ ಮಲಗಿರುತ್ತೆ, ನೀನೇನ್ ಮಾಡ್ತಿರ್ತೀಯ?
ಯಾರು ಹನ್ನೊಂದು ಗಂಟೆ ತನಕ ಮಲಗಿದ್ರು?
ಪಾಪು
ಪಾಪು ಅವ್ರು ಅಲ್ಲ, ಅವ್ರ ಮನೆ ಮಲಗಿದೆ, ನಾನು ನನ್ನ ಮನೆ ನೀನು ಮಾಡೋದು ಬೇಡವಾ?
ನೀನೇನ್ ಮಾಡ್ತಿರ್ತೀಯ? ಹನ್ನೊಂದು ಗಂಟೆ ಏಳು ಗಂಟೆಗೆ ಎದ್ರು ಏನ್ ಮಾಡ್ತೀಯ?
ಎಂಟು ಗಂಟೆಗೆ ಎದ್ದೇಳೋದು ನಾನು.
ಎಂಟು ಗಂಟೆಯಿಂದ ಒಂದು ಗಂಟೆ ತನಕ ಏನ್ ಮಾಡ್ತಿದ್ದೆ?
ಎಂಟು ಗಂಟೆಗೆ ಎದ್ನಾ, ಮೇಲ್ಗಡೆ ಹೋದ್ನಾ, ಅಲ್ಲಿ ಒಂದು ಸ್ವಲ್ಪ ಕೆಲಸ, ಆಮೇಲೆ ದೇವಸ್ಥಾನಕ್ಕೆ ಹೋಗ್ಬಿಟ್ನ. ಇವತ್ತು ಶನಿವಾರ ಅಲ್ವಾ, ವೆಂಕಟರಮಣ ಸ್ವಾಮಿ ದೇವಸ್ಥಾನ.
ಯಾವ ದೇವಸ್ಥಾನಕ್ಕೆ ಹೋದ್ರು? ಎಲ್ಲ ಹೋಗಿದ್ದ.
ನಾನು, ವಿಯಾನ, ಲಡ್ಡು, ನಮ್ಮ ಅತ್ತೆ ಒಳಗಡೆ ಹೋಗಿದ್ದು. ನಾನು ಮತ್ತೆ ವಿಯಾನ ಇಬ್ಬರೇ ಹೋಗಿದ್ದು ನಾನು. ಅವಳು ನೋಡಿದ್ರೆ ದೇವ್ರು ನೋಡಿದ್ರು ದೇವ್ರು ನೋಡ್ತಾ ಇಲ್ಲ. ಚೀರೆ ತಗೊಂಡ್ರೆ ಈ ಈ ಅಂತ ಅಂತಾಳೆ ಚೀರ್ತಾನ. ಯಾಕೆ ಮೀನ್ ಅಷ್ಟು ಕಪ್ಪಗಾಗಿದೆಯಲ್ಲ ಮಮ್ಮಿ?
ಪರವಾಗಿಲ್ಲ ಈ ಸತಿ ಅನಿಸ್ತೈತೆ, ಲಾಸ್ಟ್ ಟೈಮ್ ಜಾಸ್ತಿ.
ಲಡ್ಡು
ಅತ್ತೆ ಏನಂತ ಸಮಾಚಾರ?
ಏನಿಲ್ಲ, ಅದೇ ಮಮ್ಮಿ ಜೊತೆ ಮಾತಾಡು,
ಮಮ್ಮಿ ಜೊತೆ ಮಾತಾಡ.
ಮಮ್ಮಿ ಜೊತೆಲೆಯ ಮಾತಾಡು. ಆ ಸಣ್ಣ ಆಗಿದ್ದೀನಿ ಬರ್ತೀಯ ಏನು ಅಂತ ಮಾತಾಡಿದ. ಅದು ಸರಿ, ನಿಮ್ಮ ಯಜಮಾನರು ನೀನು ಬಿಟ್ಬಿಟ್ಟು ಏನು?
ಅವ್ರ ಫ್ರೆಂಡ್ಸ್ ಜೊತೆ ಹೋಗೋರೆ.
ಹೌದಾ?
ಹ್ಮ್, ಇಲ್ಲ, ನಾಳೆ ಬರ್ತಾರೆ. ಅದಕ್ಕೆ ಅವ್ರ ಲ್ಯಾಪ್ಟಾಪ್ ತಂದಿದ್ದೀನಿ ನಾನು, ಅವ್ರು ಡೈರೆಕ್ಟ್ ಆಗಿ ಎಲ್ಲಿ ಹೋಗ್ಬಾರ್ದು, ಇಲ್ಲಿಗೆ ಬರ್ಲಿ ಅಂತ.
ಏ ಸುಮ್ನಿರೋ, ಸೈಡಿಗೆ ಬಂದ್ರು.
ಅದೇನ್ ಹಾರನ ಅದು? ಏನದು? ಹರಕ್ಲು ಬಟ್ಟೆನ ಹಾರ ಮಾಡ್ತಾ ಇದಾರೆ ನೋಡಿ.
ಮನೆ ಹೋಗ್ಯಾ?
ಏ ಬೀಳ್ತಾನೆ. ಏನಮ್ಮಿ ಮಾಡಿದ್ಯಾ ಮಗಳಿಗೋಸ್ಕರ? ಗೈಸ್ ನಮ್ಮ ಮಮ್ಮಿ ನೋಡಿ ಬೆಳಗ್ಗೆ ಏನ್ ಮಾಡಿದ್ಯಾ ಅಮ್ಮಿ?
ಅಕ್ಕಿ ರೊಟ್ಟಿ, ಟೊಮೆಟೊ ಗೊಜ್ಜು.
ಬೆಳಗ್ಗೆ ತಿಂಡಿಗೆ ಮಾಡಿದ್ದಾ?
ಹ್ಮ್,
Thank you so much. ನಮ್ಮ ಬೆಳಗ್ಗೆ ತಿಂಡಿಗೆ ಮಾಡಿದ್ದು ನಂಗೆ ಫೇವ್ರೇಟ್ ಅಂತ ಇಟ್ಟಿದ್ದಾರೆ ಗೈಸ್.
ನೀನು ಬರ್ತೀಯಾ ಅಂತ ಇಟ್ಟಿದ್ದೀವಿ.
ನೀನೊಂದು ತಿನ್ನಮ್ಮಿ, ನಾನು ತಿಂತೀನಿ.
ಬೇಡಪ್ಪ, ನಾವು ಈಗ ಊಟ ಮಾಡ್ತೀವಿ. ತಡಿ, ಬಿಸಿ ಮಾಡ್ತೀನಿ.
ಏ ಬೇಡ ಬಿಡಮ್ಮಿ.
ಏ ಚೂರು ಲೈಟಾಗಿ ಬಿಸಿ ತಡಿ.
ಏನಂತೇನೋ ಹೇಳ್ತಿದ್ರಲ್ಲ?
ಮಗಳು ಬರ್ತಾಳೆ ಅಂತ ಟೊಮೆಟೊ ಖಾರ ಮಾಡಿ ಅಕ್ಕಿ ರೊಟ್ಟಿ ಮಾಡಿ ಮಡಗಿತ್ತು ಮಮ್ಮಿ. ಹ್ಞೂ, ಇವಾಗ ಬಂದಿದ್ದೀಯ.
ಹೌದಾ? ನೋಡಿ, ಆದ್ರೂ ಬಂದಿ ಬೇಗನೆ ಬಂದಿನಿ ಕಣದೆ ನಾನು.
ಬೇಗನೆ ಬಂದವಳು.
ಮಮ್ಮಿ, ನಾನೇನಾದ್ರು ನೈಟ್ ಬಂದ್ರೆ ಏ ಬೈಬೇಕು ನೀನು, ಅಷ್ಟು ಬೇಗ ಬಂದಿದ್ದೀನಿ.
ಹ್ಞೂ, ತಗೋ ನೋಡು, ತುಪ್ಪ ತುಪ್ಪ ಕಾಯಿಸಿದ್ದೀನಿ.
Thank you so much. ತುಪ್ಪ ಕಾಯಿಸ ಬೆಣ್ಣೆ ಆಯ್ತಾ ಅಮ್ಮಿ?
ಇಲ್ಲ, ಎಲ್ಲದೂ ಹಾಕ್ಬಿಟ್ಟೆ.
ತುಪ್ಪನ ಕಾಸ್ಕೊಂಡ್ರೆ ತುಪ್ಪನ ಕಾಸ್ಕೊಂಡ್ರೆ ತಗೊಂಡೋಗು.
ಒಂಚೂರು ಮಡಗ್ಬೇಕು ತಾನೆ? ಹಾ, ಅಲ್ಲ, ರೊಟ್ಟಿಗೆ ಬೆಣ್ಣೆ ಚೆನ್ನಾಗಿರುತ್ತೆ ಅಂತ. ಸರಿ ಇರ್ಲಿ ಬಿಡಿ. Thank you so much mummy.
Okay, welcome.
ಹ್ಞೂ, ಮಾಡು.
ಇದು ತಾಯಿಯ ಪ್ರೀತಿ ಗೈಸ್. ಏ ನನ್ನ ಮಗಳೇ, ಏಯ್ ನಮ್ಮಮ್ಮ ಕೊಟ್ಟಿದ್ ಕಣ ನನ್ಗೆ. ನಿಮ್ಮಮ್ಮ ನಿಂಗೆ ಕೊಡ್ಲಿಲ್ವಾ ಲಡ್ಡು? ನಿಮ್ಮಮ್ಮ ನಿಂಗೆ ಕೊಡ್ಲಿಲ್ವಾ? ಹೋಗ್ ನಿಮ್ಮ ಅಮ್ಮನ್ ಕೇಳ್ಕೊ ಹೋಗ್. ರೈಟ್, ಹೋಗೋ ನಿಮ್ಮ ಅಮ್ಮನ್ ಕೇಳ್ಕೊ. ಇವಳು ನೋಡಿ, ಆಡಿಸಿ ನೋಡು ಬಿಡಿಸಿ ನೋಡು ಗೊಂಬೆ. ಏನಮ್ಮ ಅವಸ್ಕೋತವ್ರೆ ಅವಸ್ಕೋತವ್ರೆ ಡ್ಯಾಡಿ ಬಂತು ಅಂತ. ಮುದ್ದೆನಾ ಮಮ್ಮಿ? ನಾನು ಮಾಡ್ತೀನಿ ಬಾ.
ಅಲ್ಲ ಬಡ್ಡಿಯಾ, ಅಲ್ಲ ಬಡ್ಡಿಯಾ,
ಅವ್ನು ನೋಡಲ್ಲ, ಅವನ್ನ ಫಸ್ಟು.
ಏ ಬಚ್ಚಾ, ಏ ಬಚ್ಚಾ ಬರಲೇ. ಹೇ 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 ಏ ಬಚ್ಚಾ, ये क्या गिरा रहा है रे?
ನಿನ್ನ ಮೊಮ್ಮಕ್ಕಳು ಡ್ರೈ ಫ್ರೂಟ್ಸ್ ನೋಡಿ ಹೆಂಗೆ ಹಾಕಿದ್ದಾರೆ.
ನೋಡಿ.
ಜನ ಡ್ರೈ ಮಾಡ್ತಾವ್ರೆ ಬಿಟ್ಟಾಗತ್ತೆ ಅಂತ.
Dry.
ಏಯ್ ತಗೋ. ತಗಲ.
Hi guys, so yes, ಇವಾಗ ನಮ್ಮ ಅತ್ತೆ ಕೈಯಲ್ಲಿ ಸ್ವಲ್ಪ ಎಣ್ಣೆ ಹಚ್ಕೋತಾ ಇದ್ದೀನಿ. ನಿಮಗೆ ನಮ್ಮ ಅತ್ತೆ ಗೊತ್ತೇ ಇದೆ, ತುಂಬ ವ್ಲಾಗ್ಸಲ್ಲಿ ನೋಡಿದ್ದೀರಾ. ನಮ್ಮ ಡ್ಯಾಡಿಯವರ ಸ್ವಂತ ಅಕ್ಕ ನಮ್ಮ ಅತ್ತೆ, ನನ್ನ ಫೇವ್ರೆಟ್ ಅತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಬೆಳಗ್ಗೆಯಿಂದ ಅಮ್ಮ ಮನೆ ಅಲ್ಲ, ಅಮ್ಮ ಮನೆ ಅಲ್ಲ ಸಾರಿ, ಅತ್ತೆ ಮನೆ, ನನ್ನ ಮನೆ, ಹಾಗೆಗೆ ಮೇಲೆ ಕೆಳಗೆ ಓಡಾಡ್ಕೊಂಡಿದ್ದೆ. ಆ್ಯಂಡ್ ಇವಾಗ ಫೈನಲಿ ಅಮ್ಮನ ಮನೆಗೆ ಬಂದೆ, because ತುಂಬ ಕಾಲ್ಗಳು ಬರ್ತಿತ್ತು, ಎಲ್ಲಿದ್ದೀರಾ, ಯಾವಾಗ ಬರ್ತೀರಾ ಅಂತ. ನನ್ನ ಅಪ್ಪ ಅಮ್ಮಂಗೆ ಏನಪ್ಪ ಅಂದರೆ ಮಗು ನೋಡಬೇಕಿತ್ತು. ಇವಾಗ ಮಗಳಕ್ಕಿಂತ ಜಾಸ್ತಿ ಮೊಮ್ಮಗುನ ನೋಡುವಷ್ಟು ಅವ್ರಿಗೆ ತುಂಬ ಪ್ರೀತಿ ಜಾಸ್ತಿ. ನೋಡಬೇಕು, ಬೇಗ ಬಾ ಬೇಗ ಬಾ ಅಂತ, because ಅವರು ಕೂಡ ಊರಲ್ಲಿದ್ದಾರಲ್ವ. ಆ್ಯಂಡ್ ನಿಮಗೆ ಇನ್ನೇನು ಗೊತ್ತಾಗಿದೆ, ಬಟ್ ಸ್ಟಿಲ್ ಗೈಸ್ ಗೊತ್ತಾಗುತ್ತೆ ಮುಂದಕ್ಕೆ ಒಂದು ತುಂಬ ದೊಡ್ಡ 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 ಸರ್ಪ್ರೈಸ್ ಬರೋದು ಬಾಕಿ ಇದೆ. ಇನ್ನೇನು ಮೋಸ್ಟ್ಲಿ ಇದೇ ವಾರದಲ್ಲಿ ನಾನು ರಿವೀಲ್ ಮಾಡ್ತೀನಿ ಏನೋ ಸರ್ಪ್ರೈಸು ಅಂತ. ಸೊ ಎಂತಕ್ಕೆ ಅಪ್ಪ ಅಮ್ಮ ಊರಲ್ಲಿದ್ದಾರೆ, ಏನಾಯಿತು, ಏನು ನಡೀತಾ ಇದೆ ಅಂತ ಪ್ರತಿಯೊಂದೂ ಎಕ್ಸೈಟಿಂಗ್ ವ್ಲಾಗ್ಸ್ ಬರುತ್ತೆ ಗೈಸ್. ಸೊ ಪ್ಲೀಸ್ ಸ್ವಲ್ಪ ವೆಯ್ಟ್ ಮಾಡಿ. ಎನಿವೇಸ್, ಇವಾಗ ಅಮ್ಮನ ಮನೆಗೆ ಬಂದಾಯಿತು. ಇವಾಗ ನಮ್ಮ ಅತ್ತೆ ಕೈಲಿ ಎಣ್ಣೆ ಹಚ್ಕೋತಾ ಇದ್ದೀನಿ. ಸೊ ನಿಮಗೆ ಅಂತೂ ನಮ್ಮ ಅತ್ತೆ ಗೊತ್ತೇ ಇರ್ತಾರೆ ಯಾರು ಅಂತ, ನಮ್ಮ ಡ್ಯಾಡಿಯವರ ಸ್ವಂತ ಅಕ್ಕ ಇವರು.
ಸೊ ನಮ್ಮ ಅತ್ತೆ ಬಂದಾಗ ಮಾತ್ರ ಕಂಪಲ್ಸರಿ ಅವ್ರ ಹತ್ರ ನಾನೇ ಎಲೆಗೆ ಫುಲ್ ಎಣ್ಣೆ ಎಣ್ಣೆಲ್ಲ ಮಸಾಜ್ ಮಾಡ್ಕೋತೀನಿ. ತುಂಬ ಚೆನ್ನಾಗಿ ಮಸಾಜ್ ಮಾಡ್ತಾರೆ ಎಣ್ಣೆ ಮಸಾಜು. ಮತ್ತು ಹರಳೆಣ್ಣೆ ಇರುತ್ತಲ್ಲ, ನಾರ್ಮಲ್ ಕೊಬ್ಬರಿ ಎಣ್ಣೆ ಹಾಗೂ ಹರಳೆಣ್ಣೆ ಮಿಕ್ಸ್ ಮಾಡಿಬಿಟ್ಟು ಮಸಾಜ್ ಮಾಡಿಸ್ಕೋತೀನಿ. ಆ್ಯಂಡ್ ಎಣ್ಣೆ ಹಾಕೊಂಡು ಕೂಡ ತುಂಬ ಸುಮಾರು ಆಲ್ಮೋಸ್ಟ್ ಒಂದು ವಾರದ ಮೇಲೆ ಆಗಿತ್ತು. ತುಂಬ ಡ್ರೈ ಅನಿಸ್ತಾ ಇತ್ತು ಹೇರೆಲ್ಲ, ಅದಕ್ಕೋಸ್ಕರ ಸ್ವಲ್ಪ ಲೈಟಾಗಿ ಮಸಾಜ್ ಮಾಡಿಸ್ಕೊಂಡೆ. ಹಾಗೂ ಅಕ್ಕ ಹತ್ರ ಕೂಡ ಸ್ವಲ್ಪ ಚಿಟ್ ಚಾಟ್ ಮಾಡಿಕೊಂಡು ಎಲ್ಲಡಿಕೆಲ್ಲ ಹಾಕ್ಕೊಂಡು ಟೈಮ್ ಪಾಸ್ ಮಾಡ್ಕೋತಾ ಇದ್ವಿ ಗೈಸ್.
ನಿನ್ಗೆ ಹಾಕ್ಬೇಕನ್ನವ
ಜಾಸ್ತಿ ಆಯ್ತಾ ಎಣ್ಣೆ?
ಇಲ್ಲ ಇಲ್ಲ, ಕಾಣಿಸಲ್ಲ ಎಣ್ಣೆ ಹಾಕಿರೋದು.
ಅಯ್ಯೋ, ಅಲ್ಲೋಡು ಅಲ್ಲಿ ಕತೆ.
ಅಯ್ಯೋ, ಓ,
ಹಿಂಗ್ ಮಾಡ್ತಾನೆ, ಹಿಂಗೆ ಹಿಂಗೆ ಹಿಂಗೆ.
ಎಲ್ಲ ತುಂಬಾ ಬೆಳಿಗ್ಗೆ ಎಲ್ಲ ತುಂಬಾ.
ಏನ್ ಮಾಡ್ತಾ ಇದೀಯವ ಮಗ?
ಮಲಗಿದ ಕಣ.
ಲಡ್ಡು ಓನ್ ಮಾಡ್ತಾ ಇದ್ದೀ?
ಓಕೆ ಗೈಸ್, ಇಲ್ಲಿ ನೋಡ್ಬೋದು ನಮ್ಮ ನಮ್ಮ ಅಪ್ಪ ಬಂದು ಪೂಜೆ ಮಾಡ್ತಾ ಇದ್ದಾರೆ. ಯೂಶ್ವಲಿ ಬೆಳಗ್ಗೆ ಟೈಮ್ ದಿವಸ ನಮ್ಮ ಅಪ್ಪನೇ ಮಾಡೋದು. If if in case by chance ಆಗು ಮಿಸ್ ಆಗಲ್ಲ, ಬಟ್ ಮಿಸ್ ಆದರೆ ಖಂಡಿತವಾಗ್ಲೂ ಅವರು ಸಂಜೆ ಟೈಮ್ ಪೂಜೆ ಮಾಡೋದನ್ನ ಮಿಸ್ ಮಾಡಲ್ಲ. ದಿವಸಕ್ಕೆ ಒಂದ್ಸತಿ ಆದರೂ ಪೂಜೆ ಮಾಡಲೇಬೇಕು ಕಂಪಲ್ಸರಿಯಾಗಿ. ಆ್ಯಂಡ್ ಅಷ್ಟೇ ಫ್ರೆಂಡ್ಸ್, ಹಾಗೆ ಸುಮ್ಮನೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಮಾತಾಡಿಕೊಂಡು ನಮ್ಮ ಅತ್ತೆ ಜೊತೆ ನನ್ನ ಅಕ್ಕ ತಂಗಿರ ಜೊತೆಲ್ಲ ಮಾತಾಡಿಕೊಂಡು ಹಾಗೆ ಟೈಮ್ ಸ್ಪೆಂಡ್ ಕೂಡ ಮಾಡಿದ್ವಿ. ಸೊ ಈ ಒಂದು ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತುಂಬಾ ರಾ ಹಾಗೂ ಸಿಂಪಲ್ ಆಗಿ ಮಡಗಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಅಂಡ್ ಸಬ್ಸ್ಕ್ರೈಬ್. ಓಕೆನಾ? ಟಾಟಾ.